ಸ್ನೇಹಿತರೆ ನಮಸ್ಕಾರ. ಸೊಪ್ಪಿನ ಧಾರಣೆ ರೇಟ್ ಏನಿದೆ ಕಮ್ಮಿ ಆಗಿದೆ. ಸ್ನೇಹಿತರೆ, ನಮ್ಮ ಚಿತ್ರದುರ್ಗದಲ್ಲಿ ಮೊದಲನೇದಾಗಿ ಪಾಲಕ್ ಸೊಪ್ಪು ನೋಡೋದಾದ್ರೆ ಪಾಲಕ್ ಸೊಪ್ಪು ಐದು ರೂಪಾಯಿ ಒಂದು ಕಟ್ ಮಾರ್ತಿದ್ದಾರೆ, ಹತ್ತು ರೂಪಾಯಿಗೆ ಎರಡು ಮಾರ್ತಾ ಇದ್ದಾರೆ. ಕೆಲವು ಕಡೆ ಸ್ವಲ್ಪ ಕ್ವಾಲಿಟಿ ಕಮ್ಮಿ ಇದ್ದರೆ ಅಥವಾ ಪರಿಚಯಸ್ಥರಿದ್ರೆ ಮೂರು ಕೊಡ್ತಾ ಇದ್ದಾರೆ. ಐದು ರೂಪಾಯಿಗೆ ಒಂದು, ಹತ್ತು ರೂಪಾಯಿಗೆ ಎರಡು ಮಾರ್ತಿದ್ದಾರೆ ಪಾಲಕ್ ಸೊಪ್ಪು. ಸ್ನೇಹಿತರೆ, ಹಾಗೆ ಮುಂದೆ ಮೆಂತ್ಯ ಸೊಪ್ಪು ನೋಡೋದಾದ್ರೆ ಸ್ನೇಹಿತರೆ, ಮೆಂತ್ಯ ಸೊಪ್ಪು ಸಮೇತ ಐದು ರೂಪಾಯಿಗೆ ಒಂದು ಮಾರ್ತಾ ಇದ್ದಾರೆ. ನಮ್ಮ ಚಿತ್ರದುರ್ಗದಲ್ಲಿ ಸ್ವಲ್ಪ ನಾಟಿ, ಸ್ವಲ್ಪ ಹೈಬ್ರಿಡ್ ಉದ್ದ ಬರಲ್ಲ, ಮೀಡಿಯಮ್ ಆಗಿರುತ್ತೆ ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಐದು ರೂಪಾಯಿ ಒಂದು ಕಟ್ ಮಾರ್ತಾ ಇದ್ದಾರೆ. ನೆಕ್ಸ್ಟ್ ಸ್ನೇಹಿತರೆ, ಸಬ್ಸಿಗೆ ಸೊಪ್ಪು. ಸಬ್ಸಿಗೆ ಸೊಪ್ಪು ಆರರಿಂದ ಏಳು ರೂಪಾಯಿ ಒಂದು ಮಾರ್ತಾ ಇದ್ದಾರೆ. ಅಂದರೆ ಇಪ್ಪತ್ತು ರೂಪಾಯಿಗೆ ಮೂರು ಈ ಥರ ಮಾರ್ತಾರೆ, ಒಂದೊಂದ್ಸರಿ ನಾಲ್ಕು ಕೊಡ್ತಾರೆ. ಸಬ್ಸಿಗೆ ಸೊಪ್ಪು ಸಮೇತ ಆರರಿಂದ ಏಳು ಎಂಟು ರೂಪಾಯಿ ಮಾರ್ತಾ ಇದ್ದಾರೆ ಸ್ನೇಹಿತರೆ. ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಹಾಗೆ ಮುಂದೆ ನೋಡೋದಾದ್ರೆ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ರೇಟು ಕಮ್ಮಿ ಆಗಿದೆ ಸ್ನೇಹಿತರೆ. ಕರ್ಬೇವಿನ ಸೊಪ್ಪು ಐದು ರೂಪಾಯಿ ಮಾರ್ತಾ ಇದ್ದಾರೆ, ಮೂರರಿಂದ ಐದು ರೂಪಾಯಿ. ನಮ್ಮಲ್ಲಿ ಕಟ್ಟು ಸಣ್ಣದಿರುತ್ತೆ, ಕೆಲವರು ಕಟ್ಟಲ್ಲಿ ಕೊಡ್ತಾರೆ, ಕೆಲವರು ಹಾಗೆ ರಂಬೆನೆ ಮುರ್ಕೊಂಡು ಬಂದಿರ್ತಾರೆ, ಅದರಲ್ಲೇ ಕಿತ್ತು ಕೊಡ್ತಾರೆ. ಕರ್ಬೇವಿನ ಸೊಪ್ಪು ರೇಟ್ ಸಮೇತ ಐದು ರೂಪಾಯಿ ಮಾರ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಹಾಗೆ ಕೊತ್ತಂಬರಿ ಸೊಪ್ಪು ನೋಡೋದಾದ್ರೆ ಕೊತ್ತಂಬರಿ ಸೊಪ್ಪು ಈ ಸೊಪ್ಪುಗಳಲ್ಲೇ ತೀರಾ ಕಮ್ಮಿ ರೇಟ್ ಆಗಿದೆ ಸ್ನೇಹಿತರೆ. ಹತ್ತು ರೂಪಾಯಿಗೆ ಮೂರು ಮಾರ್ತಾ ಇದ್ದಾರೆ, ಒಳ್ಳೆ ಕ್ವಾಲಿಟಿ ಇರೋದು. ಕೆಲವು ಕಡೆ ಹತ್ತು ರೂಪಾಯಿ ನಾಲ್ಕು ಮಾರ್ತಾರೆ. ತುಂಬ ಹೈಬ್ರಿಡ್ ಇದ್ದು ತುಂಬ ಅದು ನಮ್ಮ ಕಡೆ ಶೂಡು ತುಂಬ ದಪ್ಪ ದಪ್ಪವಾಗಿ ದೊಡ್ಡ ದೊಡ್ಡದಾಗಿ ಉದ್ದುದ್ದ ಇದ್ರೆ ಅದು ಹೈಬ್ರಿಡ್ ಅಂತ ಹೇಳಿ ತಗೊಳ್ಳಲ್ಲ. ಹಂಗಾಗಿ ಅದನ್ನ ನಾಲ್ಕು ಹತ್ತು ರೂಪಾಯಿ ನಾಲ್ಕು ಮಾರಿರೋದು ನಾನು ನೋಡಿದ್ದೀನಿ ಸ್ನೇಹಿತರೆ. ನಾಲ್ಕು ಐದು ಮಾರ್ತಾ ಇದ್ದಾರೆ, ಕೆಲವು ಕಡೆ ಐದು ಮಾರ್ತಾರೆ. ಕೊತ್ತಂಬರಿ ಸೊಪ್ಪು ಒಳ್ಳೆ ತಳಿ, ನಾಟಿ ತಳಿ, ಹತ್ತು ರೂಪಾಯಿಗೆ ಮೂರು ಮಾರ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಹಾಗೆ ಪುದೀನ ಸೊಪ್ಪು ನೋಡೋದಾದ್ರೆ ಪುದೀನ ಸೊಪ್ಪು ಆರು ರೂಪಾಯಿಂದ ಎಂಟು ರೂಪಾಯಿ ಮಾರ್ತಾ ಇದ್ದಾರೆ. ಜವಾರಿ ಜವಾರಿ ತಳಿ ಇರುತ್ತೆ, ಕಟ್ಟು ಸಣ್ಣ ಇರುತ್ತೆ, ಮೀಡಿಯಂ ಇರುತ್ತೆ, ಅದು ಸ್ಮೆಲ್ ಚೆನ್ನಾಗಿರುತ್ತೆ. ಎಂಟು ರೂಪಾಯಿ ಮಾರ್ತಾ ಇದ್ದಾರೆ ಜವಾರಿ ತಳಿ ಸ್ನೇಹಿತರೆ. ಹಾಗೆ ಎಳೆ ದಂಟಿನ ಸೊಪ್ಪು ಸ್ನೇಹಿತರೆ ಐದು ರೂಪಾಯಿ ಮಾರ್ತಾ ಇದ್ದಾರೆ. ಸೊಪ್ಪುಗಳಲ್ಲಿ ಜಾಸ್ತಿ ಸೊಪ್ಪು ಒಂದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ, ಕೆಲವರು ಸೊಪ್ಪು ಜಾಸ್ತಿ ತಗೊಂಡಾಗ ಅನುಸರಿಸಿ ಒಂದು ರೂಪಾಯಿ ಎರಡು ರೂಪಾಯಿ ಬಿಟ್ಟು ಕೊಡ್ತಾರೆ ಸ್ನೇಹಿತರೆ. ಇವತ್ತಿನ ಓವರ್ ಆಲ್ ರೇಟ್ ನೋಡ್ಕೊಳ್ಳೋದಾದ್ರೆ ಸೊಪ್ಪು ಕಮ್ಮಿ ಇದೆ.
ಪುದೀನ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಇವೆರಡು ಒಂದು ಸ್ವಲ್ಪ ಎರಡು ಮೂರು ರೂಪಾಯಿ ರೇಟ್ ಜಾಸ್ತಿ ಬಿಟ್ಟರೆ ಬೇರೆ ಎಲ್ಲ ಸಾಮಾನ್ಯವಾಗಿ ಬಳಸುವಂಥ ಸೊಪ್ಪುಗಳು ರೇಟು ಕಮ್ಮಿ ಇದೆ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.